ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಕಣಗಾಲ್ ಬಸವನಹಳ್ಳಿ ಗ್ರಾಮದ ಗ್ರಾಮಸ್ಥರು ಅಲ್ಲಿ ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ಎಂಬ ಎರಡು ವಿಗ್ರಹಗಳನ್ನು ಮಾಡಿಸಿ ಆ ಊರಿನಲ್ಲಿ ಒಂದು ಪುಣ್ಯಾರ್ಜನೆ ಮಾಡಿಸ್ತಾ ಇದ್ದಾರೆ. ಆ ಊರಿನ ಯುವಕರು ಹಾಗೂ ಹಿರಿಯರು ಎಲ್ಲರಿಗೂ ಕೂಡ ಒಂದು ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಇವತ್ತು ದೇವ್ರನ್ನೇ ಎಷ್ಟೋ ಜನ ಇಲ್ಲಿ ನಮ್ಮ ಸಿಟಿಲಿ ಉದಾಸೀನ ಮಾಡ್ತಕ್ಕಂಥ ಜನಗಳನ್ನ ಅನೇಕ ಮಂದಿನ ನಾನು ನೋಡಿದ್ದೀನಿ. ಆದರೂ ನಮ್ಮ ಕಣಗಾಲ್ ಬಸವನಹಳ್ಳಿ ಗ್ರಾಮದ ಗ್ರಾಮಸ್ಥರು ಅತ್ಯಂತ ಉತ್ಸಾಹದಿಂದ ನಾವು ದೇವ್ರನ್ನೇ ನಮ್ಮ ಬದುಕ್ತೀವಿ, ದೇವರಿಂದೇ ನಾವು ಅಂತ ಹೇಳ್ಕೊಂಡು ಎರಡು ವಿಗ್ರಹಗಳನ್ನ ಮಾಡಿಸಿ ಅಲ್ಲಿ ಪುಣ್ಯೋಜನೆ ಮಾಡಿಸ್ತಾ ಇದ್ದಾರೆ. ಆ ಗ್ರಾಮದ ಜನರು ಹಾಗೂ ಅಕ್ಕಪಕ್ಕದ ಗ್ರಾಮದ ಜನರು ಎಲ್ರಿಗೂ ಒಂದು ಒಳ್ಳೆಯದಾಗಲಿ, ಆ ಊರುಗಳಲ್ಲಿ ಒಂದು ಶಾಂತಿ ನೆಲೆಸಲಿ, ಯಾವುದೇ ಒಂದು ಕಚ್ಚಾಟ ಇಲ್ಲದೆ ಎಲ್ಲರೂ ಅಣ್ಣ ತಮ್ಮದಿರ್ತಾರ ಜೀವನ ಮಾಡ್ಕೊಂಡು ಹೋಗಲಿ ಅಂತ ನಾನು ಹಾರೈಸ್ತೀನಿ. ಈ ಎರಡು ವಿಗ್ರಹಗಳನ್ನ ಮಾಡಿದಂಥವರು ಮೈಸೂರು ನಗರದ ಹೃದಯ ಭಾಗದ ಯೋಗಿರಾಜ್ರವರು. ಅವರು ಈಗ ನಮ್ಮ ದೇಶದಲ್ಲಿ ರಾಮ ಮಂದಿರಕ್ಕೆ ಒಂದು ವಿಗ್ರಹವನ್ನು ಮಾಡಿ ಪ್ರಸಿದ್ಧಿಯನ್ನು ಪಡೆದಿರ್ತಾರೆ. ಅವರು ವಿಶ್ವ ಮಟ್ಟದಲ್ಲೂ ಕೂಡ ಖ್ಯಾತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸೂರ್ಯಪ್ರಕಾಶ್ರವರು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಹದಿನೈದನೇ ತಾರೀಕು ಒಳಗಡೆ ಮಾಡಿಕೊಡ್ಬೇಕು ಅಂತ ಹೇಳೋದಕ್ಕೆ ಆಯಿತು ಕರ್ಣ ಅಂತ ಹೇಳಿ ಮಾಡಿಕೊಟ್ಟಿದ್ದಾರೆ. ಆ ಕುಟುಂಬಕ್ಕೂ ಕೂಡ ಒಂದು ಒಳ್ಳೆಯದಾಗಲಿ. ಇದೇ ರೀತಿ ಹೆಚ್ಚಿನ ದೇಶ ವಿದೇಶಗಳಲ್ಲಿ ಅವ್ರ ಹೆಸರು ಹೆಸರುವಾಸಿಯಾಗಲಿ. ಎಲ್ಲ ಕಡೆಗೂ ಇದೇ ರೀತಿ ವಿಗ್ರಹಗಳನ್ನ ಒಳ್ಳೆ ರೀತಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಹಾರೈಸ್ತೀನಿ. ನನ್ನ ಹೆಸರು ಜಯಣ್ಣ ಅಂತ ಹೇಳಿ, ಮೈಸೂರು ನಗರ ಜೆ ಡಿ ಎಸ್ ಜಿಲ್ಲಾ ಕಾರ್ಯದರ್ಶಿ.
ನಾನು ಕಾಂತರಾಜು ಕೆ ಬಸವನಹಳ್ಳಿ, ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಕೆ ಬಸವನಹಳ್ಳಿ, ಅಂದರೆ ಪುಟ್ಟಣ್ಣ ಕಣಗಾಲ್ ಪಕ್ಕ ಕೆ ಬಸವನಹಳ್ಳಿ ಅಂದರೆ ಕುಗ್ಗು ಗ್ರಾಮ. ಇವತ್ತು ಅದು ನಮ್ಮ ಮೈಸೂರು ಜಿಲ್ಲೆಗೇ ಒಂದು ಹಾಸನ ಜಿಲ್ಲೆ ನಮ್ಮ ಬಾರ್ಡ್ರು ಜಿಲ್ಲೆ, ಅದು ಚಿಕ್ಕ ಗ್ರಾಮ. ಆದರೆ ಇದಕ್ಕೆಲ್ಲ ನಮಗೆ ಉನ್ನತವಾಗಿ ಹೆಚ್ಚಿನ ಸಹಾಯ ರೀತಿ ಅಂದರೆ ನಮ್ಮ ಸ ಸಚಿವರು ಮತ್ತು ಕೆ ಸಚಿವ ಕೆ ವೆಂಕಟೇಶ್ ಸಚಿವರು ಮತ್ತು ಮಾಜಿ ಶಾಸಕರಾದಂಥ ಕೆ ಮಾದೇವನವರು, ಇವರು ಸಹಕಾರದಿಂದ ಇವತ್ತು ಈ ದೇವಸ್ಥಾನ ಈ ಮಟ್ಟಕ್ಕೆ ಬರಬೇಕಾದ್ರೆ ಅವರೇ ಕಾರಣ. ಹಾಗೂ ಆ ಗ್ರಾಮಸ್ಥರು, ಅಕ್ಕಪಕ್ಕ ಗ್ರಾಮಸ್ಥರು ಎಲ್ಲರೂ ಸಹಕರಿಸಿದ್ದಾರೆ, ಅವ್ರಿಗೂ ಸಹ ನಮ್ಮ ಧನ್ಯವಾದಗಳು. ಹಾಗಾಗಿ ನಮ್ಮದು ಇಪ್ಪತ್ತ ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಂದು ಈ ಬ ಉದ್ಘಾಟನಾ ಸಂಭ ಇದೇ ತಿಂಗಳು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಂದು ಪೂಜೆ ಕಾರ್ಯಕ್ರಮ ಇರುತ್ತದೆ. ಹಾಗೂ ಶುಕ್ರವಾರ ಆ ಆ ದಿನವೇ ದೇವರ ಒಂದು ಸ್ಥಾಪನೆ ಇರುತ್ತದೆ.
ಸರ್, ಇವತ್ತು ವಿಗ್ರಹ ಮಾಡಿದ ಮಾಡ್ಕೊಂಡು ತಗೊಂಡು ಹೋಗ್ತೀರಾ, ಚಿಕ್ಕಮ್ಮ ದೊಡ್ಡಮ್ಮ ಅಂತ.
ಚಿಕ್ಕಮ್ಮ ದೊಡ್ಡಮ್ಮ ಅಂತ.
ಸರ್, ಅಮ್ಮ ಏನು ನಡೀತಾ ಇದೆ ಸರ್? ಹೇಗೆಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀರಾ
ಪ್ರತಿದಿನ ನಲವತ್ತೆಂಟು ದಿನ ಇದರಲ್ಲಿ ಪೂಜೆ ಇರುತ್ತದೆ. ಪ್ರತಿದಿನ ಅನ್ನದಾನ ಮಾಡಬೇಕು ಅಂತೈತೆ. ಆದ್ದರಿಂದ ಇದಕ್ಕೆಲ್ಲ ಗ್ರಾಮಸ್ಥರು ಸಹಕರಿಸ್ತಾ ಇದ್ದಾರೆ. ಅವ್ರಿಗೂ ನಮ್ಮ ಗ್ರಾಮದ ಪರವಾಗಿ ಮತ್ತು ಒಂದು ಧನ್ಯವಾದಗಳು ಸಲ್ಲಿಸ್ತಾ ಇದ್ದೇವೆ.